ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಹೊಸಕೋಟೆ ನಗರದಲ್ಲಿ ಎಚ್ ಜೆ ಎಸ್ ಎಸ್ ಚೌಲ್ಟ್ರಿಯಲ್ಲಿ ತಾಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ಇರ್ತಕ್ಕಂಥ ಎಲ್ಲ ಅರ್ಚಕರು ಅಲ್ಲಿ ಇವತ್ತೇನು ಎಲ್ಲ ಅರ್ಚಕರಿಗೆ ಸಿಗ್ತಾ ಇದ್ದಂಥ ವಾರ್ಷಿಕವಾಗಿ ಅರವತ್ತು ಸಾವಿರ ದಸ್ತಿಕ್ನ ಹೆಚ್ಚುವರಿ ಮಾಡಿ ಎಪ್ಪತ್ತೆರಡು ಸಾವಿರ ಏನು ಮಾಡಿದರೆ, ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಏನು ಮಾಡಿದರೆ, ಅದಕ್ಕೆ ಒಂದು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಸೂಚಕ ಇವತ್ತು ಅರ್ಚಕರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸೇರಿ ಸರ್ಕಾರಕ್ಕೆ ಆಶೀರ್ವಾದ ಮಾಡಿ, ಸಚಿವರುಗಳಿಗೆ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ ಒಂದು ಹಿತ ಬಯಸಿದ್ದಾರೆ. ಅದಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ಮುಜರಾಯಿ ಸಚಿವರಾಗಿರ್ತಕ್ಕಂಥ, ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಇಬ್ಬರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಮ್ಗೆ ಇದನ್ನ ನಡೆಸ್ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಅವ್ರಿಗೆ ನಾವು ಧನ್ಯವಾದಗಳು ಹೇಳಿ, ಇವತ್ತು ಇಬ್ಬರು ಸಚಿವರುಗಳು ತಾಲೂಕಿಗೆ ಬಂದಿರತಕ್ಕಂಥದ್ರಿಂದ ನಾವು ಅವರಲ್ಲಿ ಮನವಿ ಮಾಡಿದ್ದೇನೆಂದ್ರೆ, ನಮ್ಮಲ್ಲಿ ಈಗಾಗಲೇ B M T C depot ನಮ್ಮ ತಾಲೂಕಲ್ಲಿದೆ. B M T C depot ಜೊತೆಗೆ ಗ್ರಾಮಾಂತರ ಭಾಗಗಳಾಗಿರ್ತಕ್ಕಂಥ ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರದ ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಇವೆಲ್ಲಕ್ಕೂ ಕೂಡ ಸಂಪರ್ಕಕ್ಕೆ K S R T C ಡಿಪೋವಿನ ಒಂದು ಅಗತ್ಯ ಇತ್ತು ಅಂತ ಸನ್ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಟ್ಟಾಗ, ಜಾಗ ಕೊಟ್ಟರೆ ಕೂಡಲೇ ನಾನು ಡಿಪೋ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಆದಷ್ಟು ಶೀಘ್ರವಾಗಿ ನಾನು ಜಾಗ ಗುರುತಿಸ್ಕೊಟ್ಟು ಹೊಸಕೋಟೆ ತಾಲೂಕಿಗೆ ಒಂದು K S R T C depot ತರಂಥ ಕೆಲಸನೂ ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಅನಗೊಂಡಳ್ಳಿ ಹೋಬಳಿ ಭಾಗದಲ್ಲಿ ಏನೊಂದು ಪಿ ಎಚ್ ಸಿನ ಮೇಲ್ದರ್ಜೆಗೆ ಏರಿಸಿ ಅಲ್ಲಿ ಸಿ ಎಚ್ ಸಿ ಮಾಡಬೇಕು ಅಂತ ಸನ್ಮಾನ್ಯ ಆರೋಗ್ಯ ಸಚಿವರನ್ನ ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಮನವಿ ಮಾಡಿದಾಗ ಅವರು ಕೂಡ ಅದನ್ನ ಮಾಡ್ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅದರಿಂದ ಸರ್ಕಾರದ ಕಡೆಯಿಂದ ಎಲ್ಲಾ ತರದ ಕೆಲಸಗಳು ಕೂಡ ಆಗ್ತಾ ಇದೆ. ಕಲ್ಯಾಣ ಕೆಲಸನೂ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸನೂ ಆಗ್ತಾ ಇದೆ, ಎಲ್ಲರ ಜೀವನಗಳನ್ನ ಬೆಳಗು ಮಾಡೋಂಥ ಕೆಲಸ ಸರ್ಕಾರ ಇವತ್ತು ಮಾಡ್ತಾ ಇದೆ.
ಆಸ್ಪತ್ರೆ ಸರ್.
ನಾವು ಕೊಳ್ತೂರಲ್ಲಿರ್ತಕ್ಕಂಥ ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆ ಸುಮಾರು ಒಂದು ನಲವತ್ತೈದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಏನು ನಾವು ಈಗಾಗಲೇ ನಾವು ಕೆಲಸನ ಮುಗಿಸಿದೀವಿ. ಅಲ್ಲಿ ಬಂದು ವೀಕ್ಷಣೆ ಮಾಡಿ ಅಲ್ಲಿ ಏನು ಇವತ್ತು ಎಕ್ವಿಪ್ಮೆಂಟ್ಗಳ ಕೊರತೆ ಏನಿತ್ತು ಆ ಕೊರತೆಗೋಸ್ಕರ ಒಂದು ಬಜೆಟ್ನ ಮಂಡನೆ ಮಾಡೋದಕ್ಕೋಸ್ಕರ ಇವತ್ತು ಸಚಿವರು ಸೂಚನೆ ಮಾಡಿದ್ದಾರೆ. ಎಕ್ವಿಪ್ಮೆಂಟ್ಗಳಿಗೆ, ಸ್ಟಾಫ್ಗೆಲ್ಲ ಬೇಕಾದಂಥದ್ದನ್ನ. ಮತ್ತೆ ಅದೇ ಜಾಗದಲ್ಲಿ ಏನು ನಮಗೆ ಇನ್ನೂ ಸ್ವಲ್ಪ ಸ್ಥಳ ಅವಕಾಶ ಇದೆ, ಅಲ್ಲೇನೆ ಇವತ್ತು ತಾಲೂಕಿನ ನೂರು ಹಾಸಿಗೆಗಳ ಆಸ್ಪತ್ರೆನೂ ಕೂಡ ಅಲ್ಲೇ ನಾವು ಭೂಮಿ ಪೂಜನೆ ಮಾಡಿ ಒಂದೇ ದಿನ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಅವರ ಸಮಾವಕಾಶ, ಅವರ ಕಾಲಾವಕಾಶನ ನೋಡಿಕೊಂಡು ಅವ್ರನ್ನ ತಾಲೂಕಿಗೆ ನಾವು ಆಹ್ವಾನ ಮಾಡಿ ಒಂದನ್ನ ಲೋಕಾರ್ಪಣೆ ಮಾಡೋಂಥದ್ದು, ಮತ್ತೊಂದರ ಭೂಮಿ ಪೂಜೆ ಕಾರ್ಯಕ್ರಮನ ಕೂಡ ಈ ಏಪ್ರಿಲ್ ತಿಂಗಳೊಳಗೇನೆ ಇಟ್ಕೊಂಡು ನಾವು ಮಾಡ್ತೀವಿ.
ಸರ್.
ನೀವು ನೋಡಿದ್ರೆ ಎಲ್ಲ ಒಟ್ಟಾರೆ ಸೇರಿದ್ರೆ ಒಂದು ರೂಪಾಯಿ ಜಾಸ್ತಿ ಆಗಿರ್ಬೋದು ಡೀಸೆಲಿನ ಬೆಲೆ.
ಇವತ್ತು ಅದರಲ್ಲಿ ಕೇಂದ್ರ ಸರ್ಕಾರದ ಸೆಸ್ ಎಷ್ಟಿದೆ, ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಎಷ್ಟಿದೆ, ಕಚ್ಚಾ ತೈಲ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಎಷ್ಟು ಸಿಗ್ತಾ ಇದೆ, ಇಲ್ಲಿ ನಾವು ಎಷ್ಟಕ್ಕೆ ಕೊಂಡ್ಕೊಳ್ತಾ ಇದೀವಿ ಅಂತ ಹೋಲಿಕೆ ಮಾಡಿ ಕೇಂದ್ರ ಸರ್ಕಾರದಿಂದ ಹೋಗ್ಬಿಟ್ಟು ಮನವಿ ಮಾಡಿಕೊಂಡು ಅವರ ಸೆಸ್ಸುಗಳನ್ನ ಕಡಿಮೆ ಮಾಡಿಸೋದನ್ನ ರಾ ಇವರು ನಮ್ಮ ಬಿ ಜೆ ಪಿಯವ್ರು ಮಾಡಿಸಿದ್ರೆ ನಾವಿಲ್ಲಿ ಏನು ಮಾಡಬೇಕು ರಾಜ್ಯದಲ್ಲಿ ನಾವು ಅದನ್ನು ನೋಡ್ತೀವಿ. ಅತ್ಯಂತ ಹೆಚ್ಚು ಸೆಸ್ಸು ಇವತ್ತು ನಮಗೆ ಅದ್ರ ಭಾಗ ಕೂಡ ಪಾಲು ಬರ್ತಾ ಇಲ್ಲ, ಸೆಸ್ಸುಗಳಲ್ಲಿ ನಮಗೆ ಡೆವಲ್ಯೂಷನ್ ಆಗ್ತಾ ಇಲ್ಲ. ಅದನ್ನು ಅವರು ಕಡಿಮೆ ಮಾಡಿಸೋಂಥ ಕೆಲಸ ಮಾಡಬೇಕು. ಇಲ್ಲಿ ನಾವು ರಾಜ್ಯನ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಇಲ್ಲಿ ಆಗ್ತಾ ಇರ್ತಕ್ಕಂಥದ್ರ ಬಗ್ಗೆ ಗಮನ ಕೊಡೋದು ಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಕೇಂದ್ರದಿಂದ ಏನು ಬೀಳ್ತದೆ ಆ ಹೊರೆನ ರಾಜ್ಯ ಜನರ ಮೇಲೆ ಕಡಿಮೆ ಮಾಡೋಂಥ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಅವರಲ್ಲಿ ನಾನು ಮನವಿ ಮಾಡ್ತೀನಿ.
ಇವತ್ತು ಹೋರಾಟ ವಿಧಾನಸೌಧದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವರಲ್ಲಿ ಧರಣಿಯನ್ನು ಮಾಡ್ತಾರೆ ಬಿಜೆಪಿ ಅವರು. ಈಗ
ಇವತ್ತು ಅವರು ವಿಷಯಾಂತರ ಮಾಡೋಕ್ಕೆ ಅವ್ರ ಪಾರ್ಟಿಯಲ್ಲಿರ್ತಕ್ಕಂಥ ಒಳಜಗಳಗಳು, ಕಿತ್ತಾಟಗಳು, ಬಣಗಳ ರಾಜಕಾರಣನ ಅವರು ಒಂದು ದಾರಿ ತಪ್ಸೋಕ್ಕೋಸ್ಕರ, ವಿಷಯಾಂತರ ಮಾಡೋಕ್ಕೋಸ್ಕರ ಈ ರೀತಿಯಾದಂಥ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಹೈನುಗಾರಿಕೆ ಇಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ಎಂಟು ಸಾವಿರ ಕುಟುಂಬ ಹೈನುಗಾರಿಕೆನ ಹಾಲನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ರೈತರಿಗೆ ನಾವು ಸೂಕ್ತವಾದಂಥ ಕಾಸು ಕೊಡುವಂಥದ್ದು ನ್ಯಾಯ ಅಲ್ವಾ? ಸರ್ಕಾರ ಇವತ್ತು ಹೇಳಿದೆ ಏನು ನಾಲ್ಕು ರೂಪಾಯಿ ದರ ಜಾಸ್ತಿ ಮಾಡಿದ್ರೆ ನೇರವಾಗಿ ಅದನ್ನು ನಾವು ರೈತರಿಗೆ ಕೊಡ್ತೀವಿ, ಯಾರು ಹೈನುಗಾರಿಕೆ ಮಾಡ್ತಾ ಇರೋರು ಕೊಡ್ತೀವಿ ಅಂತ ಹೇಳಿದ್ರೆ ಇದು ತಪ್ಪ? ಬಿಜೆಪಿಯವ್ರು ಮತ್ತೆ ಹೈನುಗಾರಿಕೆ ಅವರ ವಿರೋಧ ಇದ್ರೆ ಹೇಳಿ, ನಾವು ರೈತರಿಗೆ ಕಾಸು ಕೊಡೋಕೆ ನಮ್ಗೆ ಮನಸ್ಸಿಲ್ಲ ಅಂತೇಳಿ ಅದನ್ನು ನಾವು ಒಪ್ಕೊಳ್ಳೋಣ. ಎಲ್ಲ ರಾಜ್ಯಗಳಿಗೆ ಹೋಲಿಸಿದ್ರು ಕೂಡ ಇವತ್ತೂ ಕರ್ನಾಟಕ ರಾಜ್ಯದಲ್ಲಿ ಹಾಲಿನ ಬೆಲೆ ಅತ್ಯಂತ ಕಡಿಮೆ ಇದೆ.
ಕೇಂದ್ರ ಸರ್ಕಾರ ಮಸೂದೆ ಮಂಡನೆ ಮಾಡಿದೆ.
ಯಾವ ಮಸೂದೆ
ವಕ್ಫ್ ಮಸೂದೆ
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಒಂದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾದ ಇದೆ ಅಂತ. ಅದರಿಂದ ಅದನ್ನ ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡೋದು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು ಬಿಜೆಪಿ ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾರೆ.
ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದ್ರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದೆ ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿವೆ. ಆದ್ರಿಂದ ಯಾರು ಜನರಿಂದ ನಮ್ಗೇನು ಅಂತ ಏನು ಸಮಸ್ಯೆ ಇಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ, ಆಯ್ತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿ ಒಕ್ಕಾಸ್ತಿಯನ್ನ ಸಾಕಷ್ಟು.
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನ್ ಮಾಡ್ತಾ ಇದ್ರು? ಕತ್ತೆ ಕಾಯ್ತಾ ಇದ್ರು. ಏನ್ ಮಾಡ್ತಾ ಇದ್ರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನ ಏನಾದ್ರೂ ಅನ್ಯಾಯ ಆಗಿದ್ರೆ ಅಥವಾ ಮೋಸ ಆಗಿದ್ರೆ ಅದು ಸರಿಪಡಿಸುವಂತ ಕೆಲಸ ನಾವು ಮಾಡ್ಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದ್ರೂ ದುರ್ಬಳಕೆ ಆಗಿದ್ರೆ ಸರಿಪಡಿಸುವಂತ ಕೆಲಸ ನಾವು ಮಾಡ್ಬೇಕು. ಅದನ್ನ ಇಂಥ ಸ್ಪಷ್ಟ ವಿಷಯಗಳಿದ್ರೆ ಅದು ಅದ್ರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದು ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ.
ಅರ್ಚಕರ ಸಂಘದ
ಒಂದು ಸಮಾವೇಶ. ಅದರಲ್ಲಿ ರಾಜ್ಯ ಅರ್ಚಕರ ಸಂಘದ ಅಧ್ಯಕ್ಷರಾದ ದಿನೇಶ್ ಗುಂಡೂರಾವ್ ಅವರು, ಪ್ರೊಫೆಸರ್ ರಾಧಾಕೃಷ್ಣ ಅವರು, ದೀಕ್ಷಿತ್ ಅವರು ಎಲ್ಲರೂ ಬಂದಿದ್ದರು. ಸಹಜವಾಗಿ ನಮ್ಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವರು ಶರತ್ ಬಚ್ಚೇಗೌಡರು. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಅರ್ಚಕರೆಲ್ಲ ಸೇರಿದ್ರು. ಅವರೇನು ಡಿಮ್ಯಾಂಡ್ಸ್ ಏನು ಜಾಸ್ತಿ ಇಲ್ಲ, ಏನೋ ಬಹುತೇಕ ಅವ್ರ ಡಿಮ್ಯಾಂಡ್ಸ್ ಎಲ್ಲನೂ ಮಾಡಿಕೊಟ್ಟಿದ್ದೀವಿ. ಸಮಾವೇಶ ಮಾಡಿ ಸಂತೋಷ ವ್ಯಕ್ತಪಡಿಸಿದ್ದೀವಿ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು ಬಿಜೆಪಿ ಅವರು ಬೃಹತ್ ಪ್ರತಿಭಟನೆ ಏಕಾಏಕಿ
ಬೆಲೆ ಏರಿಕೆ ಬಗ್ಗೆ
ಗ್ಯಾರಂಟಿ.
ಕೊನೆಗಾದ್ರೂ ಬಿ ಜೆ ಪಿಯವ್ರ ತಲೆಗೆ ಬಂದಿದೆ. ಅವರು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ವಿರುದ್ಧ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಬೆಲೆ ಏರಿಕೆ ವಿರುದ್ಧ. ಸಸ್ಯಾಹಾರಿ ಹೋಟೆಲ್ಸಲ್ಲಿ ಒಟ್ಟು ನಮ್ಮ ದೇಶದಲ್ಲಿ ಐವತ್ತೇಳು ಪರ್ಸೆಂಟು ಬೆಲೆ ಜಾಸ್ತಿ ಆಗಿದೆ. ಆಮೇಲೆ ತರಕಾರಿ ಬೆಳೆ, ತರಕಾರಿ ಮತ್ತು ಬೇಳೆಗಳು ಒಂದೂವರೆ ಪಟ್ಟು ಜಾಸ್ತಿ ಆಗಿದೆ. ಆಮೇಲೆ ಪೆಟ್ರೋಲು, ಡೀಸೆಲ್ಲು ಒಟ್ಟು ನಮ್ಮ ದೇಶದಲ್ಲಿ ಕಲೆಕ್ಟ್ ಆಗಿರೋದು ಎಷ್ಟು? ಸೆಸ್ಸು ಮೂವತ್ತಾರು ಲಕ್ಷ ಐವತ್ತೆಂಟು ಸಾವಿರ ಕೋಟಿ, ಮೂವತ್ತಾರು ಲಕ್ಷ ಕೋಟಿ ಪ್ಲಸ್ ಐವತ್ತೆಂಟು ಸಾವಿರ ಕೋಟಿ ಸೆಸ್ ಕಲೆಕ್ಟ್ ಮಾಡೋರು ಮೋದಿ ಸಾಹೇಬರು. ಆಮೇಲೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಾಗೆ ಮೆಡಿಸಿನ್ಸ್ ಮೇಲೆ, ಔಷಧಿಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಇದೆಲ್ಲ. ಆಮೇಲೆ L I C, life insurance G S T ಹಾಕಿದ್ದಾರೆ ಕೇಂದ್ರ ಸರ್ಕಾರ. ಎ ಟಿ ಎಮ್ ಮೇಲೂ ಕೂಡ ಶುಲ್ಕ ಹಾಕಿದ್ದಾರೆ. ಇವತ್ತಿಂದ, ನಿನ್ನೆಯಿಂದ ಒಂದನೇ ತಾರೀಕಿಂದ ಎ ಟಿ ಎಮ್ ಮೇಲೂ ಕೂಡ ಶುಲ್ಕ ಹಾಕಿದ್ದಾರೆ. ಆಮೇಲೆ ಡಿಪಾಸಿಟ್ ಇತ್ತಲ್ಲ, ಬ್ಯಾಂಕಲ್ಲಿ ಡಿಪಾಸಿಟ್ ಇರುತ್ತಲ್ಲ, ಹದಿನೆಂಟರಿಂದ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೂ ನಲವತ್ತ್ಮೂರು ಸಾವಿರದ ಐನೂರು ಕೋಟಿ ಕೇಂದ್ರ ಸರ್ಕಾರ ತಗೊಂಡಿದೆ. ಎಷ್ಟು ಡಿಪಾಸಿಟ್ಗಳ ಮೇಲೆ ನಲವತ್ತ್ಮೂರು ಸಾವಿರದ ಐನೂರು ಕೋಟಿ ತಗೊಂಡಿದೆ. ಆಮೇಲೆ ಟೋಲ್ಗಳು ಹಾಕಿದ್ದಾರೆ, ದೇಶದ ಎಲ್ಲ ಟೋಲುಗಳು ಕೂಡ ಜಾಸ್ತಿ ಮಾಡಿದ್ದಾರೆ. ಮಾಡಿದ್ದಾರೆ ಆಮೇಲೆ ಉದ್ಘಾಟನೆ ಆಗಿದೆ. ಈಗ ಡಿಪೋ ನಗರ ಮಧ್ಯದಲ್ಲಿ ಎಲ್ಲ ಒಳ್ಳೆ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. B M T C bus stand ಇದೆ, K S R T C ಬೇಕು ಅಂತ ಹೇಳ್ತಾ ಇದ್ದಾರೆ. ಜಾಗ ಕೊಟ್ಬಿಡ್ಲಿ, ಆಮೇಲೆ
ಸರ್, ಈಗ K S R T C ಸುಮಾರು ಜನಕ್ಕೆ ಅನುದಾನ.
ಒಂದು ಬೃಹತ್ ಸಮಾವೇಶ ಮಾಡ್ಬೇಕು ಅಂತ ಹಮ್ಮಿಕೊಂಡಾಗ ಆ ಸಮಾವೇಶ ಇವತ್ತಿಗೆ ಎಲ್ಲಾ ಸಚಿವರು ಬಂದರೆ ಮೈನಿದ್ದ ಬೃಹತ್ ಸಮಾವೇಶ ಮಾಡ್ಬೇಕು. ನಾವು ಅರ್ಚಕರೆಲ್ಲ ಹೊಸಕೋಟೆಯಲ್ಲಿ ಇತಿಹಾಸದಲ್ಲಿ ಯಾವ್ದು ಮಾಡಿಲ್ಲ, ಪ್ರಪ್ರಥಮ ಮಾಡ್ತಾ ಇರೋದು. ನಮ್ದೆಲ್ಲ ಒಂದ್ ನಾಲ್ಕು ಜನ ಸಂಘ ಇತ್ತು, ಅದೆಲ್ಲ ನಾವು ಒಟ್ಟಿಗೆ ಸೇರಿ ಒಕ್ಕೂಟಕ್ಕೆ ಬೆಂಬಲ ಕೊಟ್ಬಿಟ್ಟು ಇವತ್ತು ನಾವು ಒಂದು ದೊಡ್ಡ ಸಮಾವೇಶ ಮಾಡಿ ಸಚಿವರು ಕರ್ಸೋಣ. ಸಚಿವರ ಮುಂದೆ ಒಂದು ಬೇಡಿಕೆ ಇಟ್ಟಿದ್ದಾರೆ. ಹೊಸಕೋಟೆ ಜಾಗ, ಹೊಸಕೋಟೆ ಒಳಗಡೆ ಎಲ್ಲಾನ ಒಂದು ಆಗಮ ಪಾಠಶಾಲೆ ಕೇಳಿದ್ದಾರೆ. ಆಗಮ ಪಾಠಶಾಲೆ ಅಂದ್ರೆ ನಮ್ಮ ವಿದ್ಯಾರ್ಥಿ ಅರ್ಚಕರ ಮಕ್ಕಳೆಲ್ಲ ಓದೋದಕ್ಕೆ ಮಾಡೋದಕ್ಕೆ ಒಂದು ಅರ್ಚಕರ ಭವನ ಅಂತ ಮಾಡ್ಕೊಡಿ ಅಂತ ಸನ್ಮಾನ್ಯ ಶಾಸಕರು ಹೇಳಿದ್ದಾರೆ, ಮಿನಿಸ್ಟರ್ಗೂ ಹೇಳಿದ್ದಾರೆ, ಅದಕ್ಕೆ ವಾಗ್ದಾನ ಮಾಡಿದ್ದಾರೆ. ನಾವು ಜಾಗ ಎಲ್ಲ ನೋಡಿ ಇದ್ದರೆ ನಮ್ಮ ಶರತ್ ಬಚ್ಚೇಗೌಡರು, ಸೌಮ್ಯ ಶರತ್ ಬಚ್ಚೇಗೌಡರು ಅವರು ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತೇ ಇಲ್ಲ. ಅಂತ ಮನುಷ್ಯ ಇವತ್ತು ಜವಾಬ್ದಾರಿ ತಗೊಂಡ್ರು. ನಾನು ಯಾವ್ದೋ ಒಂದು ಜಾಗ ನೋಡ್ತೀನಿ, ಇವ್ರು ಇಪ್ಪತ್ತು ಮೂವತ್ತರ ಜಾಗ ಕೊಡಿಸ್ಕೊಡ್ತೀನಿ ಅನ್ಬಿಟ್ಟು ಸಚಿವರ ಹತ್ರ ಹೇಳಿದ್ದಾರೆ, ದಿನೇಶ್ ಗುಂಡೂರಾವ್ ಹತ್ರ ಹೇಳಿದ್ದಾರೆ. ಅದು ಪ್ರಮುಖವಾದ ವಿಷಯ ಆಗಿತ್ತು.
ನಿಮ್ಮ ಹೆಸರು?